H-1B visa ಕಾರ್ಯಕ್ರಮ ರದ್ದತಿಗೆ ಒತ್ತಾಯ. ಚೆನ್ನೈ ಕಾನ್ಸುಲೇಟ್ನಲ್ಲಿ H-1B visa ಅಕ್ರಮ. Vijay Karnataka International ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಅಮೆರಿಕದ H-1B visa ನೀತಿಯ ಗೊಂದಲಗಳು ಮುಗಿಯುವಂತೆ ಕಾಣ್ತಾ ಇಲ್ಲ. ಅಮೆರಿಕಕ್ಕೆ ವಿದೇಶಿಯರೇ ಬೇಡ ಎಂಬಂತೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತ H-1B visa ನಿಯಮಗಳಲ್ಲಿ ಭಾರೀ ಬದಲಾವಣೆಯನ್ನು ತಂದಿದೆ. ಆದರೆ ಇದರಿಂದ ಅಮೆರಿಕದ ಉದ್ಯಮ ಕ್ಷೇತ್ರಕ್ಕೆ ಬಿದ್ದಿರುವ ಹೊಡೆತ ಕಂಡು ಅಮೆರಿಕನ್ ಕಾರ್ಮಿಕರು ತರಬೇತಿ ನೀಡಲು ವಿದೇಶಿ ಕೌಶಲ್ಯವನ್ನು ಸ್ವಾಗತಿಸುವುದಾಗಿ ಟ್ರಂಪ್ ಆಡಳಿತ ಸ್ಪಷ್ಟಪಡಿಸಿದೆ. ಆದರೆ ಅಮೆರಿಕದ H-1B visa ಕಾರ್ಯಕ್ರಮವು ಮತ್ತೊಮ್ಮೆ ತೀವ್ರ ಚರ್ಚೆಗೆ ಗುರಿಯಾಗಿದ್ದು, ಅಮೆರಿಕದ ಅರ್ಥಶಾಸ್ತ್ರಜ್ಞರೊಬ್ಬರು ಈ ವ್ಯವಸ್ಥೆಯ ವಿರುದ್ಧ ವಂಚನೆಯ ಗಂಭೀರ ಆರೋಪ ಹೊರಿಸಿದ್ದಾರೆ. ಭಾರತದ ಚೆನ್ನೈ ಜಿಲ್ಲೆ ದೇಶಾದ್ಯಂತ ಅನುಮತಿಸಲಾದ ಒಟ್ಟು ವೀಸಾಗಳ ಸಂಖ್ಯೆಗಿಂತ ಎರಡು ಪಟ್ಟು ಹೆಚ್ಚಿದ್ದು, ಇದರಲ್ಲಿ ಭಾರೀ ವಂಚನೆ ನಡೆಯುತ್ತಿದೆ ಎಂದು ಅಮೆರಿಕದ ಮಾಜಿ ಪ್ರತಿನಿಧಿಯಾಗಿರುವ ಅರ್ಥಶಾಸ್ತ್ರಜ್ಞ ಡೇವ್ ಬ್ರಾಟ್ ಆರೋಪಿಸಿದ್ದಾರೆ. ಹೌದು, ಅಮೆರಿಕದ H-1B visa ಕಾರ್ಯಕ್ರಮದಲ್ಲಿ ವಂಚನೆ ನಡೆಯುತ್ತಿದೆ ಎಂದು ಹೇಳಿರುವ ಅರ್ಥಶಾಸ್ತ್ರಜ್ಞ ಡೇವ್ ಬ್ರಾಟ್, H-1B ವೀಸಾಗಳಿಗೆ ರಾಷ್ಟ್ರೀಯ ಮಿತಿ 85,000 ಆಗಿದ್ದರೂ ಭಾರತದ ಚೆನ್ನೈ 2,20,000 ವೀಸಾಗಳನ್ನು ಪಡೆದುಕೊಂಡಿದೆ. ಇದು ವೀಸಾ ಮಿತಿಗಿಂತ ಶೇ. 2.5ರಷ್ಟು ಹೆಚ್ಚಾಗಿದೆ ಎಂದು ಡೇವ್ ಬ್ರಾಟ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪಾಡ್ಕಾಸ್ಟ್ನಲ್ಲಿ ಮಾತನಾಡುತ್ತಾ ಡೇವ್ ಬ್ರಾಟ್ ರವರು H-1B ವ್ಯವಸ್ಥೆಯನ್ನ ಕೈಗಾರಿಕಾ ಪ್ರಮಾಣದ ವಂಚನೆಯಿಂದ ವಶಪಡಿಸಿಕೊಳ್ಳಲಾಗಿದೆ ಎಂದು ಗಂಭೀರ ಆರೋಪ ಮಾಡಿದ್ದರು. ವೀಸಾ ಹಂಚಿಕೆಗಳು ಶಾಸನಬದ್ಧ ಮಿತಿಗಳನ್ನು ಮೀರಿದೆ ಎಂಬ ಅವರ ಆರೋಪ ಇದೀಗ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಭಾರತದಿಂದಲೇ ಶೇ. 71ರಷ್ಟು ಅರ್ಜಿ, ಚೀನಾದಿಂದ ಶೇ. 12ರಷ್ಟು ವೀಸಾ ಅರ್ಜಿ. H-1B visa ಅರ್ಜಿಗಳಲ್ಲಿ ಶೇ. 71ರಷ್ಟು ಅರ್ಜಿಗಳು ಭಾರತದಿಂದ ಬರುತ್ತವೆ. ಆದರೆ ಈ ಕಾರ್ಯಕ್ರಮದ ಎರಡನೇ ಅತಿದೊಡ್ಡ ಫಲಾನುಭವಿ ರಾಷ್ಟ್ರವಾದ ಚೀನಾದಿಂದ ಕೇವಲ ಶೇ. 12ರಷ್ಟು ಮಾತ್ರ ಅರ್ಜಿಗಳು ಬರುತ್ತವೆ. ಭಾರತದ ಅರ್ಜಿಗಳನ್ನು ಸರಿಯಾಗಿ ವಿಶ್ಲೇಷಣೆ ಮಾಡುತ್ತಿಲ್ಲವಾದ್ದರಿಂದ ಚೆನ್ನೈ ಜಿಲ್ಲೆಯೊಂದೇ 2,20,000 ವೀಸಾಗಳನ್ನು ಪಡೆದುಕೊಂಡಿದೆ. ಇದು H-1B visa ಹಂಚಿಕೆಯಲ್ಲಿ ಭಾರೀ ವಂಚನೆ ನಡೆಯುತ್ತಿದೆ ಎಂಬುದಕ್ಕೆ ಸಾಕ್ಷಿ ಎಂದು ಡೇವ್ ಬ್ರಾಟ್ ಅಭಿಪ್ರಾಯಪಟ್ಟಿದ್ದಾರೆ. ಚೆನ್ನೈ ಕಾನ್ಸುಲೇಟ್ ವಿಶ್ವದ ಅತ್ಯಂತ ಜನನಿಬಿಡ H-1B ಸಂಸ್ಕರಣಾ ಕೇಂದ್ರಗಳಲ್ಲಿ ಒಂದಾಗಿದೆ. ಇದು ನಾಲ್ಕು ಅತಿ ಹೆಚ್ಚು ದಟ್ಟಣೆ ಪ್ರದೇಶಗಳಾದ ತಮಿಳುನಾಡು, ಕರ್ನಾಟಕ, ಕೇರಳ ಮತ್ತು ತೆಲಂಗಾಣಗಳಿಂದ ಅರ್ಜಿಗಳನ್ನು ಪ್ರಕ್ರಿಯೆಗೊಳಿಸುತ್ತವೆ. ಡೇವ್ ಬ್ರಾಟ್ ಈ ಸಮಸ್ಯೆಯನ್ನ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ವಲಸೆ ವಿರೋಧಿ ಕಾರ್ಯಸೂಚಿಯೊಂದಿಗೆ ತಳುಕು ಹಾಕಲು ಪ್ರಯತ್ನಿಸಿದ್ದು, ಇಡೀ H-1B visa ಕಾರ್ಯಕ್ರಮವೇ ಅಮೆರಿಕನ್ ಕಾರ್ಮಿಕರ ಹಿತಾಸಕ್ತಿಯ ವಿರುದ್ಧವಾಗಿದೆ ಎಂದು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ದಶಕಗಳಿಂದ ಅಮೆರಿಕನ್ ಕಾರ್ಮಿಕರಿಂದ ಉದ್ಯೋಗ ಕಸಿಯುವಲ್ಲಿ H-1B visa ಪ್ರಮುಖ ಪಾತ್ರ ವಹಿಸಿದೆ ಎಂಬ ಡೇವ್ ಬ್ರಾಟ್ ಹೇಳಿಕೆ ಇದೀಗ ವಿವಾದದ ಸ್ವರೂಪ ಪಡೆಯುವ ಎಲ್ಲಾ ಲಕ್ಷಣಗಳು ಕಂಡುಬರುತ್ತಿವೆ.
ಅಮೆರಿಕನ್ನರ ಅನ್ನ ಕಸಿದರ ವಲಸಿಗರು, ಡೇವ್ ಬ್ರಾಟ್ ನೀಡಿರುವ ಎಚ್ಚರಿಕೆ ಏನು? ನಾನು H-1B visa ಎಂದು ಹೇಳಿದಾಗ ನೀವು ನಿಮ್ಮ ಸೋದರ ಸಂಬಂಧಿಗಳು, ನಿಮ್ಮ ಚಿಕ್ಕಪ್ಪ ಮತ್ತು ನಿಮ್ಮ ಅಜ್ಜಿಯರ ಬಗ್ಗೆ ಯೋಚಿಸಬೇಕು. ಈ ಜನರಲ್ಲಿ ಬಹುತೇಕರು H-1B ವೀಸಾದಿಂದಾಗಿ ತಮ್ಮ ಜೀವಮಾನವಿಡೀ ನಿರುದ್ಯೋಗಿಗಳಾಗಿದ್ದವರು. ಇವರಿಂದ ಕೆಲಸ ಕಸಿದುಕೊಂಡ ವಿದೇಶಿ ಕಾರ್ಮಿಕರು ಜೀವಮಾನವಿಡೀ ಉತ್ತಮ ಸಂಪಾದನೆ ಮಾಡುತ್ತಾ ಶ್ರೀಮಂತರಾದರು. ಭಾರತದಲ್ಲಿ H-1B visa ಅರ್ಜಿಗಳಲ್ಲಿ ಭಾರೀ ಪ್ರಮಾಣದ ವಂಚನೆ ನಡೆಯುತ್ತಿದ್ದು, ಇದನ್ನು ನಿಲ್ಲಿಸದಿದ್ದರೆ ಅಮೆರಿಕದ ಮುಂದಿನ ಪೀಳಿಗೆಯು ನಿರುದ್ಯೋಗಿಯಾಗಿಯೇ ಇರುತ್ತದೆ ಎಂದು ಡೇವ್ ಬ್ರಾಟ್ ಎಚ್ಚರಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಭಾರತೀಯ ಅಮೆರಿಕನ್ ರಾಜತಾಂತ್ರಿಕರೊಬ್ಬರು ಚೆನ್ನೈ ಕಾನ್ಸುಲೇಟ್ ಕಚೇರಿಯಲ್ಲಿ H-1B visa ಹಂಚಿಕೆಯಲ್ಲಿ ಸಾಕಷ್ಟು ಗೊಂದಲಗಳಿವೆ ಎಂದು ಹೇಳಿದ್ದರು. 2005 ಮತ್ತು 2007ರ ನಡುವೆ ಚೆನ್ನೈ ಕಾನ್ಸುಲೇಟ್ನಲ್ಲಿ ಸೇವೆ ಸಲ್ಲಿಸಿದ್ದ ಮಹ್ವಾಶ್ ಸಿದ್ದಿಕಿ 2024ರಲ್ಲಿ US ಅಧಿಕಾರಿಗಳು ತಮ್ಮ ಕುಟುಂಬ ಸದಸ್ಯರಿಗೆ 2,20,000 H-1B visa ಮತ್ತು 1,40,000 H-4 ವೀಸಾಗಳು ಸೇರಿದಂತೆ ಸಾವಿರಾರು ವಲಸೆ ರಹಿತ ವೀಸಾಗಳನ್ನು ಹಂಚಿಕೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದರು. ಭಾರತೀಯರಿಗೆ ನೀಡಲಾದ ಹೆಚ್ಚಿನ H-1B ವೀಸಾಗಳನ್ನು ನಕಲಿ ಉದ್ಯೋಗದಾತ ಪತ್ರಗಳು, ನಕಲಿ ಪದವಿಗಳು ಮತ್ತು ಯಾವುದೇ ಕೌಶಲ್ಯವನ್ನು ಹೊಂದಿರದ ಅರ್ಜಿದಾರರಿಗೆ ಪ್ರಾಕ್ಸಿ ಸಂದರ್ಶನಗಳನ್ನು ಆಧರಿಸಿ ಹಂಚಿಕೆ ಮಾಡಲಾಗಿದೆ, ವಂಚನೆಯಿಂದ ಕೂಡಿವೆ ಎಂದು ಸಿದ್ದಿಕಿ ಹೇಳಿದ್ದರು. ಅದಲ್ಲದೆ ಹೈದರಾಬಾದ್ನಲ್ಲಿ ವೀಸಾ ಅರ್ಜಿದಾರರಿಗೆ ಬಹಿರಂಗವಾಗಿ ತರಬೇತಿ ನೀಡುವ ಮತ್ತು ಅವರಿಗೆ ನಕಲಿ ಉದ್ಯೋಗ ಪತ್ರಗಳು ಮತ್ತು ಶೈಕ್ಷಣಿಕ ಪ್ರಮಾಣ ಪತ್ರಗಳನ್ನು ಮಾರಾಟ ಮಾಡುವ ಗುಂಪುಗಳಿವೆ ಎಂದು ಸಿದ್ದಿಕಿ ಸ್ಫೋಟಕ ಹೇಳಿಕೆ ನೀಡಿದ್ದರು. ಮುಂದುವರೆದ H-1B visa ಗೊಂದಲ, ಅಮೆರಿಕನ್ ಕಂಪನಿಗಳ ಆಗ್ರಹವೇನು? ಈ ಮಧ್ಯೆ ಟ್ರಂಪ್ ಆಡಳಿತವು ತಾನು ಜಾರಿಗೆ ತಂದಿರುವ H-1B visa ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಕಂಪನಿಗಳಿಗೆ ಖಡಕ್ ಸೂಚನೆ ನೀಡಿದ್ದು, ವಿದೇಶಿ ಕೌಶಲ್ಯಕ್ಕೆ ಮಣೆ ಹಾಕದೆ ಸ್ಥಳೀಯ ಕಾರ್ಮಿಕರನ್ನ ಉದ್ಯೋಗಕ್ಕೆ ನೇಮಿಸಿಕೊಳ್ಳಬೇಕು ಎಂದು ಹೇಳಿದೆ. ಅಲ್ಲದೆ ಅಮೆರಿಕನ್ ಕಾರ್ಮಿಕರನ್ನ ಪರಿಗಣಿಸದ ಕಂಪನಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ನೀಡಿದೆ. ಆದರೆ ಅಮೆರಿಕನ್ ಕಂಪನಿಗಳು ಈಗಲೂ ವಿದೇಶದ ಕೌಶಲ್ಯಪೂರ್ಣ ಕಾರ್ಮಿಕರ ಅವಶ್ಯಕತೆಯನ್ನ ಒತ್ತಿ ಹೇಳುತ್ತಿವೆ. ಇದು H-1B visa ನಿಯಮಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರುವಲ್ಲಿ ಸಾಕಷ್ಟು ಗೊಂದಲಗಳನ್ನು ಸೃಷ್ಟಿಸುತ್ತದೆ. ಇದಕ್ಕೆ ಪೂರಕ ಎಂಬಂತೆ ಪ್ರಾಜೆಕ್ಟ್ ಫೈರ್ವಾಲ್ ಎಂದು ಕರೆಯಲ್ಪಡುವ ಉಪಕ್ರಮದಡಿಯಲ್ಲಿ ಹೆಚ್ಚು ಕೌಶಲ್ಯಪೂರ್ಣ ಅಮೆರಿಕನ್ ಕಾರ್ಮಿಕರ ಹಕ್ಕುಗಳು, ವೇತನಗಳು ಮತ್ತು ಉದ್ಯೋಗ ಅವಕಾಶಗಳನ್ನು ರಕ್ಷಿಸಲು H-1B ವೀಸಾಗಳ ಹಂಚಿಕೆಯಲ್ಲಿ ಫೆಡರಲ್ ಮೇಲ್ವಿಚಾರಣೆಯ ಬಗ್ಗೆ US ಕಾರ್ಮಿಕ ಇಲಾಖೆ ತನಿಖೆಯನ್ನು ಪ್ರಾರಂಭಿಸಿದೆ. ಅರ್ಹ ಅಮೆರಿಕನ್ನರಿಗೆ ನೇಮಕಾತಿಯಲ್ಲಿ ಆದ್ಯತೆ ನೀಡುವುದನ್ನು ಮತ್ತು H-1B ವೀಸಾಗಳನ್ನು ದುರುಪಯೋಗಪಡಿಸಿಕೊಂಡರೆ ಉದ್ಯೋಗದಾತರನ್ನ ಹೊಣೆಗಾರರನ್ನಾಗಿ ಮಾಡುವುದನ್ನು ಖಚಿತಪಡಿಸಿಕೊಳ್ಳಲು US ಕಾರ್ಮಿಕ ಇಲಾಖೆಯ ಯೋಜನೆಯು ಸಮಾನ ಉದ್ಯೋಗ ಅವಕಾಶ ಆಯೋಗ ಮತ್ತು ಇತರ ಏಜೆನ್ಸಿಗಳೊಂದಿಗೆ ಸಹಯೋಗ ತೋರುತ್ತಿದೆ.
ಟ್ರಂಪ್ ನಿಲುವಿಗೆ ವೈಟ್ ಹೌಸ್ ಬೆಂಬಲ, ಟ್ರಂಪ್ ಕಾಮನ್ ಸೆನ್ಸ್ ಮೇಲೆ ಕಾನ್ಫಿಡೆನ್ಸ್. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ H-1B visa ನಿಲುವು ಅವರದೇ ಆದ ರಾಜಕೀಯ ನೆಲದ ಬಣಗಳೊಂದಿಗೆ ಘರ್ಷಣೆ ಆರಂಭಿಸಿದೆ. H-1B ವೀಸಾಗಳ ಮೂಲಕ ಅಮೆರಿಕದ ಕಾರ್ಯಪಡೆಯಲ್ಲಿ ಹೆಚ್ಚು ಕೌಶಲ್ಯಪೂರ್ಣ ವಲಸಿಗರ ಏಕೀಕರಣದ ಕುರಿತು ಆಳವಾದ ಚರ್ಚೆ ನಡೆಯುತ್ತಿದೆ. ಈ ಹಂತದಲ್ಲಿ ಟ್ರಂಪ್ ರವರ ವೀಸಾ ನಿಲುವನ್ನು ಅನೇಕ ರಾಷ್ಟ್ರೀಯವಾದಿ ನಾಯಕರು ಟೀಕಿಸಲಾರಂಭಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ H-1B visa ನಿಯಮದ ಬಗ್ಗೆ ಹೊಸದಾಗಿ ಪ್ರಕಟಣೆ ಹೊರಡಿಸಿರುವ ಶ್ವೇತಭವನವು ಹೆಚ್ಚು ಕೌಶಲ್ಯಪೂರ್ಣ ಅಮೆರಿಕನ್ ಕಾರ್ಮಿಕರ ಹಕ್ಕುಗಳು, ವೇತನಗಳು ಮತ್ತು ಉದ್ಯೋಗಾವಕಾಶಗಳನ್ನು ರಕ್ಷಿಸುವ ಭರವಸೆ ನೀಡುತ್ತೇವೆ ಎಂದು ಸ್ಪಷ್ಟಪಡಿಸಿದೆ. ಈ ಬಗ್ಗೆ ನವೆಂಬರ್ 25ರಂದು ಹೇಳಿಕೆ ನೀಡಿದ್ದ ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲೆವಿಟ್ H-1B ವೀಸಾಗಳ ಕುರಿತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಅಭಿಪ್ರಾಯಗಳನ್ನು ಸಮರ್ಥಿಸಿಕೊಂಡಿದ್ದರು. ಈ ವಿಷಯದ ಬಗ್ಗೆ ಅಧ್ಯಕ್ಷರು ಸೂಕ್ಷ್ಮ ಮತ್ತು ಸಾಮಾನ್ಯ ಜ್ಞಾನದ ಅಭಿಪ್ರಾಯವನ್ನು ಹೊಂದಿದ್ದು, ಆರಂಭದಲ್ಲಿ ವಿದೇಶಿ ಕಾರ್ಮಿಕರಿಗೆ ಅವಕಾಶ ನೀಡಿ ಅವರಿಂದ ಅಮೆರಿಕನ್ ಕಾರ್ಮಿಕರಿಗೆ ತರಬೇತಿ ಕೊಡಿಸುವ ಉದ್ದೇಶ ಹೊಂದಿದ್ದಾರೆ. ವಿದೇಶಿ ಕಾರ್ಮಿಕರು ಒಮ್ಮೆ ಸ್ಥಳೀಯ ಕಾರ್ಮಿಕರನ್ನು ತರಬೇತಿಗೊಳಿಸಿದ ಮೇಲೆ ಅಂತಿಮವಾಗಿ ನಮ್ಮ ಎಲ್ಲ ಉತ್ಪಾದನಾ ಕ್ಷೇತ್ರಗಳು ಅಮೆರಿಕನ್ ಕಾರ್ಮಿಕರಿಂದ ಬದಲಾಯಿಸಲ್ಪಡುತ್ತವೆ ಎಂದು ಕ್ಯಾರೋಲಿನ್ ಲೆವಿಟ್ ಸ್ಪಷ್ಟಪಡಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.